ಹೇಳಿ ಶ್ರೀಕಾಂತ್.
ಓ ಸಾರಿ, ನನಗೆ ಇಲ್ಲಿ ಐಟಮ್ ತಗೊಳಕ್ಕೆ ಇಷ್ಟ ಆಗ್ತಾ ಇಲ್ಲ, ಅವ್ರು ಮಾತಾಡೋದೇ ಸರಿ ಆಗ್ತಾ ಇಲ್ಲ. ಸರಿ ಬಾ, ನಾವು ಹೋಗೋಣ.
ಅಮ್ಮ, ನೀ ಇದೆಯಲ್ಲ, ಎಲ್ಲ ಹೇಳ್ಕೊಡೋದ್ ನೀನೇ, ಮಾಡೋದ್ ನೀನೇ, ಆಮೇಲೆ ಒಳ್ಳೆ ತರ ಮಾತಾಡ್ತಿಲ್ಲ, ಅದಕ್ಕೆ ನನಗೆ ಸಿಟ್ ಬರೋದು. ನಿಮ್ ಖಾಲಿ ಬೇಕಾದ್ರೆ ಬೀಳ್ತೀನಿ, ಪ್ಲೀಸ್ ಅಣ್ಣ, ಇದೊಂದ್ಸಲ ಕ್ಷಮಿಸ್ಬಿಡಿ, ಬನ್ನಿ ಅಣ್ಣ.
ಅಲ್ಲಮ್ಮ, ಮಾತಾಡೋಕ್ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು.
ಎಲ್ಲ ನೋಡಿದೆ, ನನಗೆ ಇಷ್ಟ ಆಯಿತು. 15 ಲಕ್ಷ ಲಾಸ್ಟು.
ಐಟಮ್ ಎಲ್ಲ ತಗೊಳ್ತೀನಿ ಅಂತ ಹೇಳಿದಾರಲ್ಲ, ಸರಿ, ನಾವು ಬೇಕಾಗಿರೋ ಐಟಮ್ ಎಲ್ಲ ಸ್ವಲ್ಪ ತಗೊಂಡೋಗಿ ಮನೇಲಿ ಇಟ್ಬಿಡೋಣ, ಏನಂತೀಯಮ್ಮ? ಆಯ್ತಮ್ಮ, ಅವ್ರಿಗೆ ಗೊತ್ತಿಲ್ಲದೆ ತಗೊಂಡೋಗ್ಬೇಕು, ಅವರು ವ್ಯಾಪಾರ ಮಾತಾಡೋಗಿದಾರಲ್ಲ, ಮತ್ತೆ ಈ ತರ ಆಯ್ತು ಅಂತ ಹೇಳಿದ್ರೆ ಅವ್ರಿಗೂ ಸಿಟ್ ಬರತ್ತೆ, ಏನಂತೀಯ?
ಓ, ನೀವು ಹಾಗೆ ಹೇಳ್ತಾ ಇದ್ದೀರಾ?
ಹೂನಪ್ಪ, ಅದಕ್ಕೆ ಅವ್ರ ಹತ್ರ ಕೈಯಲ್ಲಿ ದುಡ್ಡು ಕೊಟ್ವಿ ಅಂತ ಹೇಳಿದ್ರೆ ಏನ್ ಬೇಕಾದ್ ಮಾಡಿ ಆ ದುಡ್ಡನ್ನೆಲ್ಲ ಖಾಲಿ ಮಾಡ್ಬಿಡ್ತಾರೆ. ಮತ್ತೆ ದುಡ್ಡಿಲ್ಲ ಅಂತ ನಮ್ಮ ಹತ್ರನೇ ಬಂದ್ ನಿಲ್ತಾರೆ. ನಾವೇನ್ ಅವ್ರಿಗೆ ಕೊಡೋಷ್ಟಿಲ್ಲ. ಅದಕ್ಕೆ ಆ ದುಡ್ಡನ್ನ ಈ ತರ ಮಾಡೋಣ ಅಂತ ಬರೀ 15 ಲಕ್ಷ ಮಾತ್ರ ಅವ್ರ ಹತ್ರ ಕೊಟ್ಬಿಡು ಸಾಕು.
ಸರಿ ಆಯ್ತಣ್ಣ, ಹಂಗೆ ಮಾಡ್ತೀನಿ.
ಪ್ರೀತಿ, ಬೇಗ ಬೇಗ ಮನೆಗೆ ನಡಿಯಮ್ಮ, ಯಾರಾದ್ರೂ ನೋಡ್ಬಿಡ್ತಾರೆ. ಹ್ಞೂ ಕಣಮ್ಮ, ನೀನು ಬೇಗ ಬಾ.
ಏನ್ ಶ್ರೀಕಾಂತ್, ಏನಾಯ್ತು?
ದೀಪು, ವ್ಯಾಪಾರ ಒಂದ್ ರೇಟ್ ಮಾತಾಡಿದ್ಮೇಲೆ ಅಂಗಡಿಯಿಂದ ಐಟಮ್ ಎಲ್ಲ ತಗೊಂಡೋಗ್ತಾ ಇದಾರೆ ಅವರು.
ಛ ಛ ತಮ್ಮ, ಅದನ್ನ ನಾನು ಗಮನಿಸ್ಲಿಲ್ಲ ಕಣಪ್ಪ. ಇರ್ಲಿ ಬಿಡು, ನಾನು ಅದಕ್ಕೆ ಆಗೋದಂತ ಅಮೌಂಟ್ ಕೊಟ್ಬಿಡ್ತೀನಿ.
ಛ ಛ, ಬೇಡ ಬಿಡಿ ಅಣ್ಣ, ಅಷ್ಟೇ ತಾನು ತಗೊಂಡೋಗ್ತಾ ಇದ್ರೆ. ಸರಿ ಇರ್ಲಿ, ನಾನು ಇವತ್ತೇ ಅಂಗಡಿಯಲ್ಲಿರೋ ಐಟಮ್ ಎಲ್ಲ ತೆಗಿತೀನಿ, ನಿಮ್ಮ ಅಮೌಂಟ್ನ ಕೊಟ್ಬಿಡ್ತೀನಿ ಇವತ್ತೇ.
ಹೌದೇನಪ್ಪ? ಲಾರಿ?
ಲಾರಿ ಹೇಳಿದ್ದೀನಣ್ಣ, ಅವ್ನು ಇನ್ನೂ ಕನ್ಫರ್ಮ್ ಮಾಡಲಿಲ್ಲ. ನಿಮಗೆ ಯಾರು ಗೊತ್ತಿರೋರು ಇದ್ದಾರಾ?
ನಮ್ಮ ಆಫೀಸ್ನವ್ರು ಇದಾರಪ್ಪ, ನಾನು ನಿನ್ಗೆ ಕಾಲ್ ಮಾಡಿ ಹೇಳ್ತೀನಿ ತಗೋ.
ಹಂಗಂದ್ರೆ ಇವತ್ತು ಸಂಜೆನೆ ನಾನೆಲ್ಲ ಲೋಡ್ ಮಾಡ್ಬಿಡ್ತೀನಿ.
ಆಯ್ತು, ಹಂಗೆ ಮಾಡು.
ಸರಿ ಅಣ್ಣ, ನಾನು ಲಾರಿಗಾದ್ರೆ ನೋಡ್ತೀನಿ, ನೀವು ಕಾಲ್ ಮಾಡಿ ಆಯ್ತಾ? ಬರ್ತೀನಿ ದೀಪು.
ಆಯ್ತು.
ಅವರನ್ನ ಸ್ವಲ್ಪ ಐಟಮ್ ತೆಗಿದೆ ಇರೋಂಗೆ ನೋಡ್ಕೋ ದೀಪು.
ಆಯ್ತು, ನೀನೇನು ಟೆನ್ಷನ್ ಮಾಡ್ಕೊಂಬೇಡ, ನಾನಿದ್ದೀನಿ. ಬಾಬಾ, ಅವನ ಹತ್ರ ಹೇಳ್ದಂಗೆ ನೀವು ಅಮೌಂಟನ್ನ ಉಳ್ದಿರೋದು ಆ ಮಕ್ಳ ಹೆಸರಲ್ಲೇ ಬ್ಯಾಂಕಲ್ಲಿ ಹೋಗಿ ಹಾಕ್ಬಿಡ್ತೀರಾ ಡಿಪಾಸಿಟ್? ಹೌದು ದೀಪು, ಅವ್ರ ಹತ್ರ ಕೊಟ್ಟರೆ ಎಲ್ಲ ದುಡ್ಡು ಖಾಲಿ ಮಾಡ್ಕೊಂಡು ಕುತ್ಕೊಳ್ತಾರೆ. ಅದಕ್ಕೆ ಆ ಮಕ್ಳ ಹೆಸರಲ್ಲೇ ಹಾಕಿಟ್ರೆ ಜೀವನಕ್ಕಾದ್ರೂ ಆಗತ್ತೆ. ಒಳ್ಳೆ ಐಡಿಯಾ ಮಾಡಿದಿರ ಬಾವಾ. ಸರಿ ದೀಪು, ಇವತ್ತೇ ಐಟಮ್ ಎಲ್ಲ ತೆಗಿತಾರಂತ ಅವ್ರ ಮನೆಗೆ ಹೋಗಿ ಹೇಳ್ತೀಯಾ? ಆಯ್ತು ಬಾವಾ, ಅವ್ರ ಮನೆ ಎಲ್ಲಿದೆ? ಅಭಿ ಅಂತ ಒಂದು ಹುಡುಗ ಇದಾನಲ್ಲ ದೀಪು. ಯಾವ ಅಭಿ ಹೇಳ್ತಾ ಇದ್ದೀರಾ? ಮಕ್ಳೊಟ್ಟಿಗೆ ಸ್ಕೂಲಿಗೆ ಹೋಗ್ತಾನಲ್ಲ, ಅಚ್ಚು ಮೀನೊಟ್ಟಿಗೆ ಎಲ್ಲ ಅವನಾ? ಅವನೇ. ಅವ್ರ ಮನೆ ಅಡ್ರೆಸ್ ಕೇಳ್ಕೊಂಡು ಹೋದ್ರೆ ಇವ್ರ ಮನೆ ಎಲ್ಲಿದೆ ಅಂತ ಗೊತ್ತಾಗ್ಬಿಡುತ್ತೆ, ಅವರೇ ಬಾಡಿಗೆ ಕೊಟ್ಟಿರೋದು. ಆಯ್ತು ಬಾವಾ, ನಾನು ಬರ್ತೀನಿ. ಹಂಗೆ ಮರಿದೆ, ಮನೆ ಒಂದ್ ಸೇಲಿಗಿದೆ ತಗೊಳ್ತೀರಂತ ಕೇಳ್ಬಿಡು ಅವ್ರ ಹತ್ರ. ಆಯ್ತು ಬಾವಾ, ಕೇಳ್ತೀನಿ.
ಪ್ರೀತಿ, ನೀನು ಇಷ್ಟೊಂದು ಐಡಿಯಾ ಕೊಡ್ಲಿಲ್ಲ ಅಂದ್ರೆ ಇದೂನು ನಮ್ಗೆ ಸಿಗ್ತಾ ಇರ್ಲಿಲ್ಲ ನೋಡು. ಒಳ್ಳೆ ಐಡಿಯಾ ಕೊಟ್ಟಿದ್ಯಾ ಕಣಮ್ಮ. ಹೆಂಗೋ ಒಂದು ಈ ಅಕ್ಕಿ ಈ ಸಾಮಾನೆಲ್ಲ ಒಂದ್ 2 ತಿಂಗಳು ದಾಟತ್ತೆ. ಇನ್ನೊಂದ್ ಸ್ವಲ್ಪ ಹೋಗಿ ತಗೊಂಬಂದ್ ಇಟ್ಕೊಂಡ್ಬಿಡೋಣ, ಏನಂತೀಯ? ಹ್ಞೂನಮ್ಮ, ಹೋಗಿ ಎಲ್ಲ ತಗೊಂಬರೋಣ. ಅಮ್ಮ, ಇವನನ್ನ ಇಟ್ಕೊಂಡು ಯಾವ ಸಾಮಾನು ತೆಗಿಯಕ್ಕಾಗಲ್ಲ ಕಣಮ್ಮ. ಇವನನ್ನ ಅದಕ್ಕೆ ಮನೆಗೆ ಹೋಗಿ ತಗೊಂಡೋಗಿ ಬಿಟ್ಬಿಟ್ಟು ಆಮೇಲೆ ಅಲ್ಲಿ ಅಂಗಡಿಗೆ ಹೋಗಿ ಏನೇನ್ ಬೇಕೋ ಎಲ್ಲ ತಗೊಂಡು ಒಂದು ರಿಕ್ಷಾದಲ್ಲಿ ಹಾಕೊಂಡು ತಗೊಂಬರೋಣ ಕಣಮ್ಮ. ಹ್ಞೂ ಪ್ರೀತಿ, ಬಾ, ಸರಿ ಹೋಗೋಣ, ಹಂಗೆ ಮಾಡೋಣ.
ಅಕ್ಕ.
ಯಾರದು? ಬನ್ನಿ.
ಬನ್ನಿ ಅಣ್ಣ, ಬನ್ನಿ. ಮನೆವರೆಗೂ ಬಂದಿದ್ದೀರಾ? ನಾವು ನೀವು ಬರ್ತೀರಂತ ಒಂಚೂರು ಅನ್ಕೊಂಡಿರ್ಲಿಲ್ಲ. ಬನ್ನಿ ಅಣ್ಣ, ಕೂತ್ಕೊಳ್ರಿ.
ಇರ್ಲಿ, ಪರವಾಗಿಲ್ಲ.
ತಮ್ಮ, ಏನಪ್ಪ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದ್ಯಾ? ನಮ್ಮ ಮನೆ ಅಡ್ರೆಸ್ ಹೆಂಗ್ ಗೊತ್ತಾಯ್ತು ನಿಂಗೆ?
ಅದು ಅಲ್ಲಿ ಬರೋ ದಾರಿಯಲ್ಲಿ ಕೇಳಿದೆ ನೀವು ಎಲ್ಲಿದ್ದೀರಾ ಅಂತ, ಇಲ್ಲಿದ್ದೀರಾ ಅಂತ ಹೇಳಿದ್ರ, ಅದಕ್ಕೆ ಬಂದೆ.
ಓ ಹೌದೇನಪ್ಪ, ಬಾರಪ್ಪ. ಇಲ್ಲೆಲ್ಲ ಸಾಮಾನ್ ಇದೆಯಲ್ಲ, ಅದು ನಾವು ಅಂಗಡಿಯಿಂದ ತಂದಿದ್ದು ಕಣಪ್ಪ. ಮನೇಲಿ ದಿನಸಿ ಸಾಮಾನು ಇರ್ಲಿಲ್ಲ ಕಣಪ್ಪ, ಅದಕ್ಕೆ ಬೇರೆಯವ್ರ ಅಂಗಡಿಗೆ ಹೋಗಿ ಬೇಕಾಗಿರೋ ಸಾಮಾನೆಲ್ಲ ತಗೊಂಡು ಈಗಷ್ಟೇ ಬಂದ್ವಿ. ನಮ್ಮ ಅಂಗಡಿಯಲ್ಲೂ ಸಾಮಾನೆಲ್ಲ ಇತ್ತು, ಮತ್ತೆ ಬೇರೆಯವ್ರಿಗೆ ವ್ಯಾಪಾರ ಮಾತಾಡ್ಬಿಟ್ಟು ಹೋಗಿ ಅಂಗಡಿಯಲ್ಲಿ ಸಾಮಾನ್ ತಗೊಂಡ್ರೆ ಏನ್ ಮಾಡೋದು? ಅದಕ್ಕೆ ಬೇಡ, ತಪ್ಪು ತಿಳ್ಕೊಳ್ತಾರೆ ಅಂತ ನಾವು ಬೇರೆ ಅಂಗಡಿಯಲ್ಲಿ ಹೋಗಿ ಸಾಮಾನ್ ತಗೊಂಡ್ ಬಂದ್ವಿ ಕಣಪ್ಪ.
ಓ ಹೌದಾ?
ಓ ಹೌದು ಕಣಣ್ಣ. ಅಣ್ಣ, ಯಾಕಣ್ಣ ಬಂದಿದ್ದೀರಾ, ಏನ್ ವಿಷಯ?
ಏನಿಲ್ಲ, 15 ಲಕ್ಷ ನಿಮಗೆ ಕೊಡ್ತಾರಂತ ಹೇಳಿದ್ರಲ್ಲ, ಒಂದು ಐಡಿಯಾ ಹೇಳೋಣ ಅಂತ ಬಂದೆ.
ಏನ್ ಐಡಿಯಾ ಕಣಪ್ಪ?
ನಮ್ಮ ಮನೆ ಗೊತ್ತಿದೆಯಲ್ಲ ಅಮ್ಮ ನಿಮಗೆ?
ಆ ಗೊತ್ತಿದೆ ಕಣಪ್ಪ ನಿಮ್ಮನೆ.
ಆ ಮನೆ ಪಕ್ಕದಲ್ಲಿ ಸೇಟು ಮನೆ ಇತ್ತಲ್ಲ, ರಾಜಸ್ಥಾನದವರು.
ಹ್ಞೂ ಕಣಪ್ಪ, ಏನಾಯ್ತು ಅವನಿಗೆ?
ಇಲ್ಲ, ಅವರಿಗೆಲ್ಲ ಏನಾಗ್ಲಿಲ್ಲ, ಅವರು ಆ ಮನೆ ಸೇಲ್ ಮಾಡ್ತಾರಂತೆ, ರಾಜಸ್ಥಾನ್ಗೆ ಹೋಗ್ತಾರಂತೆ. ಹಂಗಾಗಿ ಆ ಮನೆ ನಿಮಗೆ ಬೇಕಾ ಅಂತ ಕೇಳಕ್ ಬಂದೆ.
ಓ ಆ ಮನೆ ಮಾರ್ತಾರಾ? ಓ ಹಂಗೆ. ಅಲ್ಲ ಕಣಪ್ಪ, ಆ ಮನೆ ಎಷ್ಟು ರೇಟ್ ಅಂತೆ?
15 ಲಕ್ಷ ಅಂತ ಹೇಳ್ತಾ ಇದ್ದೇನೆ, ನೀವೇ ಡೈರೆಕ್ಟ್ ಆಗಿ ಮಾತಾಡಿದ್ರೆ ಸ್ವಲ್ಪ ಕಡಿಮೆ ಮಾಡ್ಬೋದೇನೋ.
ಓ ಹೌದೇನಣ್ಣ? ಅಣ್ಣ, ಈಗ ನಮಗೂ ಮನೆನೇ ಇಲ್ಲ ಅಣ್ಣ, ಒಳ್ಳೆ ಐಡಿಯಾ ಕೊಟ್ಟಿದ್ದೀರಾ. ಏನೋ ಒಂದಪ್ಪ, ನಿಮ್ ಕಡೆಯಿಂದ ನಮ್ಗೆ ಒಳ್ಳೇದೇ ನಡೀತಿದೆ ಅಣ್ಣ. ಹೆಂಗೂ ಈ ಅಂಗಡಿಯಲ್ಲಿ ಐಟಮ್ ಎಲ್ಲ ಮಾರಿದ್ರೆ 15 ಲಕ್ಷ ಬರುತ್ತೆ. ಆ ಸೇಟು ಹತ್ರ ಬಂದು ನಾವು ಮಾತಾಡ್ತೀವಿ ತಗೊಳ್ರಿ. ಏನೋ ನಮ್ಗೆ ಏನೋ ಅದೃಷ್ಟ ಕೊಟ್ಟಿದ್ದಾನೆ ದೇವರು, ನಿಮ್ಮಿಂದನೇ ನಮ್ಗೆಲ್ಲ ಈ ತರ ಒಳ್ಳೇದಾಗ್ತಾ ಇರೋದಣ್ಣ.
ಆಯ್ತಕ್ಕ, ನೀವು ಬಂದು ಅವ್ರ ಹತ್ರ ಮಾತಾಡಿ, ಹೆಂಗೋ ನಿಮಗೆ ದುಡ್ಡು ಸಿಗತ್ತಲ್ಲ, ಅದ್ರಲ್ಲಿ ಆದ್ರೆ ಆ ಮನೆ ತಗೊಳ್ಳಿ. ಇಂಥ ಮನೇಲೆಲ್ಲ ಕುತ್ಕೊಂಡ್ರೆ ನಿಮಗೆ ಬಾಡಿಗೆ ಕಟ್ಟಬೇಕು, ಸ್ವಂತ ಮನೆ ಮಾಡ್ಕೊಂಡ್ರೆ ಬಾಡಿಗೆ ಕಟ್ಟಕ್ಕಿರಲ್ವಲ್ಲ.
ಹ್ಞೂ ಕಣಪ್ಪ, ಒಳ್ಳೆ ಐಡಿಯಾ ಕೊಟ್ಟೆ ಬಿಡು, ಒಳ್ಳೇದಾಗ್ಲಿ ನಿನಗೆ. ಸರಿ, ಹಂಗೆ ಮಾಡೋಣ. ಅಲ್ಲ ಕಣಪ್ಪ, ಈ ಐಟಮ್ ಎಲ್ಲ ತಗೊಂಡೋಗ್ತೀನಿ ಅಂತ ಹೇಳಿದ್ನಲ್ಲ ಅಂಗಡಿಯಲ್ಲಿ, ಅವನು ಯಾವಾಗ ಬರ್ತಾನೆ, ಯಾವಾಗ ತಗೊಳ್ತಾನೆ, ಯಾವಾಗ ದುಡ್ಡು ಕೊಡ್ತಾನೆ ಕಣಪ್ಪ? 2 ದಿನ ಬಿಟ್ಟು ಬರ್ತೀನಿ ಅಂತ ಹೇಳಿದನಲ್ಲ, ಅದೇನಾದ್ರು ನಿಂಗೆ ತಿಳಿತಾ?
ಓ, ನನ್ನ ಫ್ರೆಂಡ ಅವನು ಇವತ್ತೇ ಎಲ್ಲ ಐಟಮ್ನ ಲೋಡ್ ಮಾಡ್ತೀನಿ ಅಂತ ಹೇಳಿದಾನಮ್ಮ. ಲಾರಿ ಸಿಕ್ತು ಅಂದ್ರೆ ಇವತ್ತೇ ಎಲ್ಲ ಐಟಮ್ನ ಲೋಡ್ ಮಾಡ್ಬಿಡ್ತಾನೆ, ಇವತ್ತೇ ನಿಮಗೆ ದುಡ್ಡು ಸಿಕ್ಬಿಡತ್ತೆ.
<laughs> ತಮ್ಮ ಒಳ್ಳೇದಾಗ್ಲಿ ಕಣಪ್ಪ. ಅಲ್ಲ, 2 ದಿನ ಬಿಟ್ಟು ಸಾಮಾನ್ ತೆಗಿತೀನಿ ಅಂತ ಹೇಳ್ದ.
ನೀವು ಅಂಗಡಿ ಒಳಗಡೆಯಿಂದ ಎರಡು ಗೋಣಿ ತಗೊಂಬರೋದನ್ನ ನೋಡಿದಂತೆ, ಅದಕ್ಕೆ ಇವತ್ತೇ ಐಟಮ್ನೆಲ್ಲ ಲೋಡ್ ಮಾಡ್ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾನೆ.
<laughs> ಹೌದೇನಪ್ಪ ತಮ್ಮ, ತಪ್ಪು ತಿಳ್ಕೊಂಬೇಡಪ್ಪ. ಕೈಯಲ್ಲಿ 1 ರೂಪಾಯಿನೂ ದುಡ್ಡು ಇರ್ಲಿಲ್ವಾ, ಅದಕ್ಕೆ ಅಡಿಗೆ ಮಾಡಕ್ಕೆ ಸಾಮಾನೇ ಇರ್ಲಿಲ್ಲ. ನಮ್ಮ ಅಂಗಡಿ ತಾನೇ, ಹೆಂಗೂ ಲಾಸ್ಗೆ ಕೊಡ್ತಾ ಇದೀವಿ, ಸ್ವಲ್ಪ ಸಾಮಾನ್ ತಗೊಂಡ್ರೆ ಏನೂ ಆಗಲ್ಲ ಅಂತ ನಾವೇ ಸ್ವಲ್ಪ ಸಾಮಾನ್ ತಗೊಂಬಂದ್ವಿ ಕಣಪ್ಪ. ನೀನೇನು ಬೇಜಾರ್ ಮಾಡ್ಕೊಂಬೇಡ ಕಣಪ್ಪ. ಆ ಹುಡುಗನ ಹತ್ರ ಹೇಳು, ಇದಕ್ ಬೇಕಾಗಿರೋ ದುಡ್ಡು ಬೇಕಾದ್ರೆ ಅವ್ನು ತಗೊಳಕ್ ಕೇಳಪ್ಪ.
ಅಯ್ಯೋ ಪರವಾಗಿಲ್ಲಮ್ಮ, ಅವನು ಅಲ್ಲಿ ನೋಡ್ಬಿಟ್ಟು ನಾನು ಇವತ್ತೇ ಎಲ್ಲ ಐಟಮ್ ತೆಗಿತೀನಿ ಅಂತ ಹೇಳ್ಬಿಟ್ಟ. ಆವಾಗಲೇ ಗೊತ್ತಾಯ್ತು, ನಾನು ಹೇಳ್ದೆ ಬೇಕಾ ದುಡ್ಡು ಕೊಡ್ತೀವಿ ಅಂತ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟ. ಇನ್ನ ಯಾವ ಐಟಮ್ ತೆಗಿಬೇಡಿ ಅಲ್ಲಿಂದ, ಆಯ್ತಾ?
ಹ್ಞೂ ಆಯ್ತಣ್ಣ, ಇನ್ ಯಾವ ಐಟಮು ತೆಗಿಯಲ್ಲ ಕಣ್ಣ. ಅಣ್ಣ, ಆ ಮನೆಯವ್ರ ಹತ್ರ ಮಾತಾಡ್ತೀವಿ, ಸ್ವಲ್ಪ ನೀವು ಮಾತಾಡಿ ಸ್ವಲ್ಪ ಕಡಿಮೆ ಮಾಡಿಸಿ ನಮ್ಗೆ ಆ ಮನೆನ ಕೊಡಿಸ್ತೀರಾ?
ಆಯ್ತು, ನಾನು ಅವ್ರ ಹತ್ರ ಮಾತಾಡಿ ನೋಡ್ತೀನಿ. ಸರಿ, ನಾನು ಇನ್ನ ಹೊರಡ್ತೀನಿ, ಇದನ್ನೇ ಹೇಳಕ್ಕಂತ ಬಂದೆ.
ಆಯ್ತು ಕಣಪ್ಪ, ನೀನ್ ಚೆನ್ನಾಗಿರ್ಬೇಕು. ಎಷ್ಟೊಂದು ಸಹಾಯ ಮಾಡ್ತಾ ಇದೀಯ ನಮ್ಗೆ.
ಇರ್ಲಿ ಕಣಮ್ಮ, ಬರ್ತೀನಿ.
ಅಮ್ಮ ನೋಡಮ್ಮ, ಅದೃಷ್ಟ ಮನೆ ಹುಡ್ಕೊಂಡ್ ಬಂದಿರೋದು ಹೆಂಗಂತ. ನಮಗೂ ಒಂದ್ ಮನೆ ಸಿಗತ್ತೆ ಕಣಮ್ಮ. ಇನ್ಮೇಲಾದ್ರೂ ಸಾಲ ಪಾಲ ಮಾಡದೆ ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಬೇಕು. ಏನಂತೀಯ ಕಣಮ್ಮ? ಹೌದು ಪ್ರೀತಿ, ಬಾಡಿಗೆ ಕಟ್ಕೊಂಡು ಹೆಂಗೂ ನಮ್ಗೆ ಜೀವನ ಮಾಡಕ್ಕಾಗಲ್ಲ, ಏನಾದ್ರೂ ಮಾಡ್ಬೇಕು ಕಣಮ್ಮ. ಈಗಿರೋಂತ ದುಡ್ಡಲ್ಲಿ ಮನೆ ತಗೊಂಡ್ರೆ ಜೀವನಕ್ಕೆ ಏನ್ ಮಾಡೋದು? ಏನಾದ್ರೂ ಮಾಡೋಣ ತಗೋ, ಸರಿನಾ? ಆಯ್ತಮ್ಮ. ಸರಿ ಸರಿ, ಮಧ್ಯಾಹ್ನಕ್ಕೆ ಏನಾದ್ರೂ ಅಡ್ಗೆ ಮಾಡ್ತೀನಿ. ಊಟ ಮಾಡ್ಬಿಟ್ಟು ಜೂಲಿ ಬರಷ್ಟಲ್ಲಿ ಆ ಸೇಟ್ ಹತ್ರ ಹೋಗಿ ಮನೆ ಬಗ್ಗೆ ಮಾತಾಡ್ಕೊಂಡ್ಬಿಟ್ಟು ಬರೋಣ. ಆಯ್ತಮ್ಮ, ಹಂಗೆ ಮಾಡೋಣ. ಅಮ್ಮ, ಕಾಲು ಕೈ ಎಲ್ಲ ತುಂಬಾ ನೋವಾಗ್ತಿದೆ ಕಣಮ್ಮ, ನೀನೇ ಹೋಗಿ ಅಡ್ಗೆ ಮಾಡ್ತೀಯಾ? ಸರಿ ಆಯ್ತು ಪ್ರೀತಿ, ನೀನ್ ಕೂತ್ಕ, ನಾನು ಹೋಗಿ ಅಡ್ಗೆ ಮಾಡ್ತೀನಿ, ಆಯ್ತಾ? ಆಯ್ತಮ್ಮ. ಅಮ್ಮ, ನನ್ ಮನೆಗ್ ಬರಕ್ಕೆ ಇಷ್ಟ ದಿನ ಬೇಕಮ್ಮ ನಿಂಗೆ? ನಾನು ಇವತ್ ಬರಮ್ಮ ನಾಳೆ ಬರಮ್ಮ ಅಂತ ಫೋನಲ್ಲಿ ಹೇಳಿ ಹೇಳಿ ಸಾಕಾಗೋಗ್ಬಿಡ್ತು ನೋಡು. ಅಯ್ಯೋ ದುರ್ಗಾ, ನನ್ ಬಗ್ಗೆ ಗೊತ್ತಿಲ್ವಾ ನಿಂಗೆ? ಎಲ್ರಿಗೂ ಬಡ್ಡಿಗೆ ದುಡ್ಡು ಕೊಟ್ಬಿಟ್ಟು ಎಲ್ರ ಹತ್ರ ರಿಟರ್ನ್ ತಗೊಳಕ್ಕೆ ಎಷ್ಟ್ ಕಷ್ಟ ಆಯ್ತು ಗೊತ್ತಾ? ಈಗ ಎಲ್ರ ಹತ್ರನೂ ದುಡ್ಡನ್ನ ರಿಟರ್ನ್ ತಗೊಂಡ್ಬಿಟ್ಟು ಹೆಂಗೋ ನಾನು ಇಲ್ಲಿ ಬರ್ಬೇಕಂತ ಬಂದ್ಬಿಟ್ಟೆ. ಅಸ್ಲು ಬಡ್ಡಿ ಎಲ್ಲ ಕರೆಕ್ಟಾಗಿ ಕೊಟ್ಬಿಟ್ರೇನಮ್ಮ? ಹ್ಞೂ ದುರ್ಗಾ, ನಾನ್ ಬಿಟ್ಬಿಡ್ತೀನಿ, ಎಲ್ರ ಹತ್ರನೂ ದುಡ್ಡು ವಸೂಲ್ ಮಾಡ್ಕೊಂಡೆ ಬಂದಿರೋದು. ಅಮ್ಮ, ನೀನು ಊರಿಗೆ ಹೋದ್ಮೇಲೆ ಏನೆಲ್ಲ ಆಯ್ತು ಗೊತ್ತೇನಮ್ಮ ಇಲ್ಲಿ? ಆ ಮೀನಾ ಮನೆ ಬಿಟ್ಟು ಹೋಗ್ಬಿಟ್ಲು ಕಣಮ್ಮ, ನಮ್ಮ ಅತ್ತಿಗೆ ಮನೇಲೇ ಇದ್ದಾಳೆ. ಅವಳು ಹೋದ್ಮೇಲೆ ನನ್ಗೆ ಎಷ್ಟು ಕಷ್ಟ ಆಗ್ತಿದೆ ಗೊತ್ತಮ್ಮ, ಮನೆಯಲ್ಲಿ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ ಕಣಮ್ಮ. ಅವಳನ್ನ ಹೆಂಗಾದ್ರೂ ಮಾಡಿ ನಮ್ಮ ಮನೆ ಕರ್ಕೊಂಡ್ ಬರ್ಬೇಕಮ್ಮ. ದುರ್ಗಾ, ನಾನ್ ಬಂದಿದ್ದೀನಲ್ಲ ಕಣಮ್ಮ, ಹೆಂಗಾದ್ರೂ ಮಾಡಿ ಅವಳನ್ನ ಕರ್ಕೊಂಡ್ ಬಂದ್ರೆ ಆಯ್ತು ಬಿಡು. ಹೌದೇನಮ್ಮ? ಅಮ್ಮ, ನೀನ್ ಹೇಳುವಾಗ್ಲೇನೆ ನನಗೆ ಸಂತೋಷ ಆಗ್ತಿದೆ ಕಣಮ್ಮ. ಅಮ್ಮ, ಏನಾದ್ರೂ ಮಾಡ್ಕೊಂಡ್ ಬರ್ಲೇನಮ್ಮ? ದುರ್ಗಾ, ಬಸ್ಸಿಂದ ಇಳಿದ್ಮೇಲೆ ಬಾಳ ಹೊಟ್ಟೆ ಹಶ್ವಾಯ್ತಂತ ಹೋಟೆಲ್ಗೆ ಹೋಗಿ ಮಟನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಎಲ್ಲ ತಿನ್ಕೊಂಡು ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ ಕಣಮ್ಮ. ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ ಆಯ್ತಾ? ಸಂಜೆ ಬೇಕಾದ್ರೆ ಏನಾದ್ರೂ ತಿಂಡಿ ಮಾಡ್ಕೊಡ್ತೀಯಂತೆ. ಹೌದೇನಮ್ಮ? ಅಮ್ಮ, ನೀನೆಲ್ಲ ತಿನ್ಬಿಟ್ಟು ಬಂದ್ಬಿಟ್ಟಿದ್ಯಾ? ನನ್ಗೊಂದ್ ಸ್ವಲ್ಪ ಏನಾದ್ರು ತರ್ಬೋದಾಗಿತ್ತಲ್ಲ, ಮಟನ್ ಬಿರಿಯಾನಿನೋ ಚಿಕನ್ ಬಿರಿಯಾನಿನೋ. ಏನಮ್ಮ ಹಿಂಗ್ ಮಾಡ್ಬಿಟ್ಟೆ ನೀನು? ದುರ್ಗಾ, ತರ್ತಾ ಇದ್ದೆ ಕಣಮ್ಮ. ಮಧ್ಯಾಹ್ನದ ಹೊತ್ತು ಯಾಕೆ ಅಲ್ಲಿಂದ ಇಲ್ಲಿವರೆಗೂ ತಗೊಂಬರೋದು, ಮತ್ತೇನಾದ್ರೂ ಆಟಿಸ್ಕೊಂಬಂದ್ರೆ ಏನ್ ಮಾಡೋದು ಅಂತ ತರ್ಲಿಲ್ಲ ಕಣಮ್ಮ. ನಾನು ನಿನ್ ಒಳ್ಳೇದಕ್ಕೆ ತರ್ಲಿಲ್ಲ ಬಿಡು. ಓ ಹಂಗಮ್ಮ, ಸರಿ ಸರಿ ಆಯ್ತು ಬಿಡಮ್ಮ. ಅಮ್ಮ ನೀನ್ ಮಲ್ಗು, ನಾನು ಸ್ವಲ್ಪ ಕೆಲಸ ಇದೆ ಅಡ್ಗೆ ಮನೇಲಿ, ಎಲ್ಲ ಕ್ಲೀನ್ ಮಾಡಿಟ್ಟು ಆಮೇಲೆ ಬಂದು ನಿನ್ಗೆ ಏನಾದ್ರು ತಿಂಡಿ ಮಾಡ್ಕೊಡ್ತೀನಿ. ಆಯ್ತು ದುರ್ಗಾ. ಅಮ್ಮ ಪ್ರೀತಿ, ಅಮ್ಮ ನೀನ್ ಹೇಳಿದ ಈ ಮನೆನಾ? ಹೌದು ಪ್ರೀತಿ, ಈ ಮನೆನೇ. ಚೆನ್ನಾಗಿದೆಯಲ್ಲ ಕಣಮ್ಮ? ಅಮ್ಮ ಏನಮ್ಮ ತುಂಬಾ ಸಣ್ಣದಿದೆ ಅಮ್ಮ ಮನೆ. ಪ್ರೀತಿ, ಮನೆ ಸಣ್ಣದಿದ್ದಷ್ಟು ಜಾಗ ಸಣ್ಣದಿದ್ದಷ್ಟು ದುಡ್ಡು ಕಡಿಮೆ ಕಣಮ್ಮ. ನಾವೇನು ಅಷ್ಟೊಂದು ದುಡ್ಡು ಕೊಟ್ಟು ತಗೊಳಕ್ಕಿದ್ಯಾ? ಅಣ್ಣಂದ್ರ ಹತ್ರ ಎಲ್ಲ ಹೋಗಿ ಕೇಳಿದ್ರೆ ಏನ್ ಮಾಡ್ತಾರೆ ಗೊತ್ತಲ್ಲ. ಹ್ಞೂ ಕಣಮ್ಮ, ಅದೇನೋ ಸರಿನೇ. ಅಮ್ಮ, ಸೇಟು ಮನೇಲಿದ್ದಾನಂತ ನೋಡಮ್ಮ. ಸೇಟು, ಸೇಟು, ಸೇಟು.
ಹಾ ಹೇಳಿ ಅಕ್ಕ.
ಸೇಟು, ಮನೆ ಏನೋ ನಿಂದು ಸೇಲಿಗಿದೆ ಅಂತ ಹೇಳಿದ್ರು ಕಣಪ್ಪ, ಅದಕ್ಕೆ ಕೇಳಕ್ ಬಂದೆ. ಹೌದೇನಪ್ಪ, ಮನೆ ಸೇಲ್ ಮಾಡ್ತೀಯಾ?
ಹಾ ಹೌದಕ್ಕ, ಮನೆ ಸೇಲ್ ಮಾಡ್ತಾ ಇದ್ದೀನಿ, ಯಾರಾದ್ರೂ ಇದ್ರೆ ಹೇಳ್ತೀರಾ?
ಅಲ್ಲ ಕಣಪ್ಪ ಸೇಟು, ನಾನೇ ಮನೆ ತಗೊಳ್ಳೋಣ ಅಂತ ಬಂದಿದ್ದೀನಿ ಕಣಪ್ಪ. ಮನೆ ಎಷ್ಟಕ್ಕೆ ಕೊಡ್ತೀಯಾ, ಏನಂತ ರೇಟ್ ಮಾತಾಡಿದ್ರೆ ನಾನು ತಗೊಳ್ಳೋದಾ ಬೇಡವಾ ಅಂತ ನಿರ್ಧಾರ ತೆಗಿಯೋಣ ಅಂತ ಇದ್ದೀನಿ.
ಅಕ್ಕ, ಅದು ನೀವು ತಗೊಳ್ತೀರಾ ಮನೆ?
ಹ್ಞೂ ಕಣಪ್ಪ, ನಾನೇ ತಗೊಳ್ಳೋದು.
ಅಕ್ಕ, ಇದು ಮನೆ ಪಕ್ಕದಲ್ಲಿ ನಿಮ್ದು ರಿಲೇಷನ್ದು ಜನ ತಾನೇ ಇರೋದು?
ಹ್ಞೂ ಕಣಪ್ಪ, ಈ ದೀಪು ಅಂತ ಹುಡುಗ ಇದ್ದಾನಲ್ಲ, ಅವ್ರಂತಾನೆ ಹೇಳ್ತಾ ಇದೀಯಾ?
ಅರೆ ಹೌದು ಅಕ್ಕ, ಅವರು ದೀಪು ಇದ್ದಾರಲ್ಲೇ, ಅವರು ಒಳ್ಳೆ ಜನ ಇದ್ದಾರೆ, ಅವರಿಗೆ ನಾನು ಏನು ಹೇಳಲ್ಲ. ಹೌದು, ಹೆಂಗಸೈತಲ್ಲ ಯಾರು ಅದು ದುರ್ಗಾ ಅಂತ, ಹಾ ಅದು ಹೆಂಗ್ಸು, ಅವ್ರ ಮನೆ ಪಕ್ಕದಲ್ಲಿ ನಾವು ಜೀವನ ಮಾಡಕ್ಕೆ ಆಗೋದಿಲ್ಲ. ನಾನು ಈಗ ಮನೆ ಮಾರೋದು ಅವರಿಂದಾನೇ.
ಅಯ್ಯೋ ಯಾಕಪ್ಪ, ಏನಾಯ್ತು? ಏನ್ ಮಾಡಿದ್ಲ ಅವಳು? ಅವಳಿಗೆ ಎದ್ರಕೊಂಡು ಯಾಕಪ್ಪ ಮನೆ ಮಾರ್ತಾ ಇದೀಯಾ?
ಅರೆ ಅವ್ರದ್ದು ವಿಷಯ ಇವ್ರ ಹತ್ರ ಹೇಳಿದ್ರೆ ಇವರು ಮನೆ ತಗೊಳಕ್ಕೆ ಬಂದಿದ್ದಾರೆ. ಇವರು ಮನೆ ತಗೊಳ್ದೆ ಹಂಗೆ ಹೋಗ್ಬಿಡ್ತಾರೆ. ಸರಿ, ಅವ್ರದ್ದು ಬಗ್ಗೆ ಏನು ಹೇಳೋದು ಬೇಡ, ನಾವು ಮನೆ ಮಾರೋದು ನಮಗೆ ಮುಖ್ಯ. ಅಕ್ಕ, ಅದು ಎಲ್ಲ ಬಿಡಿ, ಅದು ಬೇಡ. ನೀವು ಮನೆ ತಗೊಳ್ತೀರಾ? ನಾನು ನಿಮಗೆ ಮನೆ ಕೊಡ್ತೀನಿ. ಬೇರೆಯವ್ರಿಗೆ 15 ಲಕ್ಷ ಹೇಳಿದ್ದೀನಿ, ನಿಮಗೆ 14 ಲಕ್ಷಕ್ಕೆ ಕೊಡ್ತೀನಿ. ಇನ್ನು 1 ರೂಪಾಯಿನೂ ಕಡಿಮೆ ಮಾಡೋಕ್ಕೆ ಆಗಲ್ಲ. ಮನೆ ಎಲ್ಲ ಚೆನ್ನಾಗಿದೆ, ಆಲ್ಟ್ರೇಷನ್ಗೆಲ್ಲ ಮಾಡಿದ್ದೀನಿ. ಹೊರಗಡೆ ನೋಡೋಕ್ಕೆ ಹಿಂಗೆ ಇದೆ, ಮನೆ ಒಳಗಡೆ ಎಲ್ಲ ಚೆನ್ನಾಗಿದೆ. ನಿಮಗೆ ಇಷ್ಟ ಆದರೆ ಹೇಳಿ ತಗೊಳ್ತೀರಂತೆ. ಒಂದು ತಿಂಗಳೊಳಗಡೆ ತಗೊಳ್ತೀರಾ? ಹಂಗಂದ್ರೆ ನಿಮಗೆ ಕೊಡ್ತೀನಿ, ಇಲ್ಲಾಂದ್ರೆ ಬೇರೆ ಪಾರ್ಟಿ ಇದೆ, ಅವ್ರ ಹತ್ರ ಸ್ವಲ್ಪ ದುಡ್ಡು ಇಲ್ಲ, ಅದಕ್ಕೆ ನಾನು ಕಾಯ್ತಾ ಇದ್ದೀನಿ ಅಷ್ಟೇ.
ಸೇಟು, ನನಗೆ ದುಡ್ಡು ಬರಕ್ಕಿದೆ ಕಣಪ್ಪ. ದುಡ್ಡು ಬಂತು ಅಂದ್ರೆ ನಾಳೆನೇ ನಾನು ನಿನ್ ಮನೆ ತಗೊಳ್ತೀನಿ. ನನಗೆ 14 ಲಕ್ಷ ನೀನು ಕೊಡ್ತೀನಿ ಅಂತ ಹೇಳ್ದಲ್ಲ, ಅಷ್ಟೇ ಸಂತೋಷ ಕಣಪ್ಪ. ಸರಿ, ನನಗೆ ಇನ್ನೊಂದು ಸ್ವಲ್ಪ ದುಡ್ಡು ಕಡಿಮೆ ಮಾಡೋಕ್ಕಾಗತ್ತಾ ಅಂತ ನೋಡು. ಒಂದು 10-20 ಸಾವಿರ ಆದ್ರೂ ನಮ್ಗೆ ಹೆಂಗೋ ಜೀವನ ಮಾಡೋಕ್ಕಾಗತ್ತೆ ಕಣಪ್ಪ, ಸ್ವಲ್ಪ ನೋಡಪ್ಪ.
ಅರೆ ಅಕ್ಕ, ನೀವು ಹಿಂಗೆ ಕೇಳೋದು ನನಗೆ ಬೇಜಾರಾಗತ್ತೆ ನೋಡಿ. ಸರಿ ಆಯಿತು, 20,000ಕ್ಕೆ ಕಡಿಮೆ ಮಾಡ್ತೀನಿ, ಇನ್ನು ನಾನು ಕಡಿಮೆ ಮಾಡೋಕ್ಕೆ ಆಗಲ್ಲ. ನೀವು ತಗೊಳ್ತೀರಾ? ಆಯಿತು, ನಾನು ನಿಮಗೆ ಕೊಡ್ತೀನಿ, ಸಂತೋಷ ಆಯ್ತೆ ಬಿಡಿ.
ಸರಿ ಆಯ್ತು ಕಣಪ್ಪ, ತುಂಬಾ ಸಂತೋಷ ಆಯ್ತು. ನಾನು ದುಡ್ಡು ಕೈಯಲ್ಲಿ ಬಂದ ತಕ್ಷಣ ಬಂದು ಮನೆ ತಗೊಳ್ತೀನಿ. ರಿಜಿಸ್ಟ್ರೇಷನ್ ಎಲ್ಲ ಯಾವಾಗಂತ ಹೇಳ್ಬಿಡು. ನಾಳೆ ಆದ್ರೆ ನಾಳೆನೇ ಮಾಡೋಣ ದುಡ್ಡು ಸಿಕ್ತು ಅಂದ್ರೆ, ಇಲ್ಲ ನಾಡಿದ್ದಾದ್ರೆ ನಾಡಿದ್ ಮಾಡೋಣ ಕಣಪ್ಪ, ಸರಿನಾ?
ಅಕ್ಕ, ಇಷ್ಟು ಬೇಗ ನಂದು ಮನೆ ಸೇಲ್ ಆಗತ್ತೆ ಅಂತ ಒಂಚೂರು ಅನ್ಕೊಂಡಿರ್ಲಿಲ್ಲ. ಆಯಿತು, ನನಗೆ ಸಂತೋಷ. ನೀವು ದುಡ್ಡು ತಗೊಂಬಂದು ನಾನು ರಿಜಿಸ್ಟ್ರೇಷನ್ಗೆ ಬಂದು ಸೈನ್ ಹಾಕ್ಬಿಡ್ತೀನಿ.
ಸರಿ ಆಯ್ತು. ಮತ್ತೆ ನಿನ್ ಹೆಂಡತಿ ಎಲ್ಲೋದ್ಲು? ಅವಳ ಹೆಸರು ಏನದು? ಕಟ್ರಿನಾ ಕೈಫು. ಅವಳಿದ್ರೆ ಕರಿ, ಅವಳ ಹತ್ರ ಎರಡು ಮಾತು ಮಾತಾಡ್ಕೊಂಡು ಹೋಗ್ತೀನಿ.
ಅರೆ ಅಕ್ಕ, ಅವಳು ರಾಜಸ್ಥಾನ್ಗೆ ಹೋಗ್ಬಿಟ್ಲು. ನಾನು ಈಗ ಮನೆ ಮಾರ್ಬಿಟ್ಟು ರಾಜಸ್ಥಾನ್ಗೆ ಹೋಗೋದಕ್ಕೆ ಎಲ್ಲಿ ಕುತ್ಕೊಂಡಿರೋದು.
ಹೌದೇನಪ್ಪ, ಸರಿ ಆಯ್ತು ಕಣಪ್ಪ, ನಾನು ಬರ್ತೀನಿ.
ಅಕ್ಕ, ಮನೆ ಹೆಂಗಿದೆ ಅಂತ ಒಳಗೆ ಬಂದು ನೋಡಿ.
ತಮ್ಮ, ಈ ಮನೆ ನಾವೇ ತಗೊಳ್ಳೋದಂತ ಆಗ್ಬಿಡ್ತು. ಅದ್ ಹೆಂಗಿದ್ರೇನು ನಾವು ತಗೊಳ್ತೀವಿ ಬಿಡು, ಸರಿನಾ? ನಾಳೆ ಬಂದು ಮಾತಾಡ್ತೀನಿ, ಆಯ್ತಾ?
ಅಯ್ಯೋ ಪಾಪ, ಈ ಫ್ಯಾಮಿಲಿನ ಈ ದುರ್ಗನ ಹತ್ರದಿಂದ ಕಾಪಾಡಬೇಕು ದೇವ್ರೆ ಮಹಾಕಾಳಿ. ನಂದು ವೈಫಿಗೆ ಮಾಡಿರೋ ಟಾರ್ಚರ್ಗೆ ಪಾಪ ಅವಳು ರಾಜಸ್ಥಾನ್ಗೆ ಓಡೋಗ್ಬಿಟ್ಲು. ಇನ್ನ ಇದು ಫ್ಯಾಮಿಲಿ ಎಲ್ಲಿಗೆ ಹೋಗುತ್ತೋ ಏನೋ.
ಹೋ, ಈ ಮನೆ ನೀನೇ ತಗೊಳ್ತೀಯಾ? ಬಾ ಬಾ, ಆ ಕಟ್ರಿನ ಕೈಫ್ನ ಕಾಲ್ ಕೈ ಮುರಿದು ಓಡಿಸ್ತೆ ಇಲ್ಲಿಂದ, ನಿನ್ನನ್ನು ಇಲ್ಲಿಂದ ಓಡಿಸ್ತೀನಿ ಕಣೆ. ನನ್ನ ಹತ್ರ 2 ಲಕ್ಷ ತಗೊಂಡು ತಿನ್ಬಿಟ್ಟು, ತಿನ್ನಕ್ಕೆ ದುಡ್ಡಿತ್ತು ಆಗ, ನನ್ಗೆ ಕೊಡಕ್ಕೆ ದುಡ್ಡಿಲ್ಲ ನಿನಗೆ. ಈಗ ಮನೆ ತಗೊಳ್ಳೋಷ್ಟು ನೀನು ದೊಡ್ಡವರಾಗ್ಬಿಟ್ರಿ. ಬಾ ಬಾ, ಮಾಡ್ತೀನಿ. ಒಮ್ಮೆ ಒಮ್ಮೆ.
ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.